ಪ್ರೈಸ್
ಅದೆಲ್ಲ ನೋಡಿ ಹೇಳಿ ಕೇಳಿದಾರೆ. ನಾನು ನಿಮಗೆ ವಿಡಿಯೋ ಮಾಡೋದು ಅಣ್ಣ ಜಸ್ಟ್ ಹೇಳಿ ಒಂದು ಇಷ್ಟಕ್ಕೆ ನೀವೊಂದು ಈಗ ಹೊರಗಡೆ ಹೋಗಿ ತರೋದಾದ್ರೆ ಎಷ್ಟಾಗ್ಬೋದು ಅಂತ.
ಅಲ್ಲ, ನನಗೆ ಎಂತ ಗೆಸ್ ಮಾಡಕ್ಕೆ ಅಲ್ಲ, ನನಗೆ ಐಡಿಯಾನಿಲ್ಲ. ಒಂದು ತ್ರೀ ಟು ಫೋರ್ ತೌಸಂಡ್.
ನೋಡಿ ಫ್ರೆಂಡ್ಸ್, ಇದುವೇ main surprise Meesho haul video.
ಇಲ್ಲಿ
ಇವತ್ತು ಸರ್ಪ್ರೈಸ್ ಸಿಕ್ಕಿದೆ.
ಫೋರ್ತ್.
ಇವತ್ತು ಫೋರ್ಟೀನ್ತ್ ಅಂತ ಇಟ್ಕೊಂಡು ಓಪನ್ ಮಾಡಿ ಮತ್ತೆ ಅದು ವಾಪಸ್ ರಿಟರ್ನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಷ್ಟು ದಿವಸ ಪ್ಯಾಕೇಜ್ ಇಟ್ಟರೆ.
ಅಯ್ಯೋ,
ಸತ್ಯ ಘಟನೆ.
ಬಾರಿ ಐಟಮ್ಸ್ ಉಂಟು ಮಾರ್ರೆ.
ಹ್ಞೂ ನೋಡಿ, ಒಂದು ಒಂದು ಓಪನ್ ಮಾಡಿ ರಿವ್ಯೂ ಮಾಡಿ.
ಫಸ್ಟ್ ಯಾವುದು ಇದು?
ನಿಮಗೆ ಯಾವಾಗ ಸಹ ವ್ಯಾಲೆಂಟೈನ್ಸ್ ಡೇ ಹತ್ತಿರ ಬರುವಾಗ ಎಲ್ಲರೂ ರೋಸೆಲ್ಲ ಕೊಟ್ಟರೆ ನಾನೊಂಥರ ಡಿಫ್ರೆಂಟ್ ಆಗಿರುವಂತಹ ಥಿಂಗ್ಸ್ ಕೊಡ್ತಾ ಇದ್ದೇನೆ. ವ್ಯಾಲೆಂಟೈನ್ಸ್ ಡೇ ಅಂತ ಲೆಕ್ಕ ಅಲ್ಲ, ತುಂಬ ಅವರಿಗೆ ಪಾಪ ಓದಿ ಓದಿ ತಲೆ ಕೆಟ್ಟೋಗಿದೆ ಅವರಿಗೆ, ಅದಕ್ಕೆ ಸ್ವಲ್ಪ ರಿಫ್ರೆಶ್ ಆಗಲಿ ಅಂತ.
ಎಂತ ಮಾರ್ರೆ ಇದು? ಎಂತ ಗೇಮ್ ಮಾಡುದು? ಏಕೆ?
ಓಪನ್ ಮಾಡಿ one by one.
Let's start from biggest one. Fan ರೆಕ್ಕೆ.
Correct ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ಯಾವ ಫ್ಯಾನ್ ಇದು ರೆಕ್ಕೆ?
ಇದಿಲ್ಲ, ಕಟ್ ಮಾಡಲಿಕ್ಕೆ.
ಹ್ಞೂ ಓಪನ್ ಬೇಗ ಬೇಗ ಮಾಡಿ, ತುಂಬ ಲಾಂಗ್ ಹೋಗ್ತದೆ ವಿಡಿಯೋ.
ಅದನ್ನು ಓಡಿಸು, ಟಕ್ ಟಕ್ ಟಕ್. ಇದೆಲ್ಲ ಈಗ ಬರ್ತದೆ. ಹಾ, ಇದು ನಾನು ಮೊನ್ನೆ ಹೇಳಿದಲ್ಲ,
ಯಾವಾಗದಿಂದ ಹೇಳ್ತಾರೆ ಶಟಲ್ ಆಡುವ ಶಟಲ್ ಆಡುವ ಶಟಲ್.
ಟೈಮ್ ಸಿಗುದಿಲ್ಲ. ಹಾಗೆ ನಾನು ಮತ್ತೆ ಸುಮ್ಮನೆ ಆದೆ.
ಫೈನಲಿ
ಎಂತೆಂತ ಮಾರದು?
ನಮ್ಮ ರ್ಯಾಕೆಟ್ ಹೊರಗೆ ಬಂದಿದೆ. ಅದು ಕ್ರಿಕೆಟ್ ಅಲ್ಲ, ಅದು ಶಟಲ್. ಅದರ ಜೊತೆ ಸ್ಕಿಪ್ಪಿಂಗ್ ಚಾಲೆಂಜ್ ಮಾಡಲಿಕ್ಕೆ ಸ್ಕಿಪ್ಪಿಂಗ್ ರೋಪ್ ಬಂದಿದೆ.
ಅದೇ ಅದರೊಳಗೆ ನೀನು ಹಾಕ್ತಾ ಅಲ್ಲ ಅಲ್ಲ, ಅದರೊಳಗೆ ಒಟ್ಟಿಗೆ ಮಾಡುದು.
ಅದು ಆ್ಯಕ್ಚುಲಿ ಕೋಂಬೋದಲ್ಲಿತ್ತು. ನನಗೆ ಸ್ಕಿಪ್ಪಿಂಗ್ ಮಾಡಿ ತುಂಬ ಬೇಕಿತ್ತು. ನಾನು ಮುಂಚೆ ಸ್ಕಿಪ್ಪಿಂಗ್ ತುಂಬ ಮಾಡ್ತಿದ್ದೆ.
ಇದೆಂತ ಎರಡು ಎರಡು
ಅದಕ್ಕೆ ನನಗೊಂದು ಅವರಿಗೊಂದು ಸ್ಕಿಪ್ಪಿಂಗ್ ಚಾಲೆಂಜ್ ಮಾಡುವ ಅಂತ.
ಎಂತ ಒಟ್ಟಿಗೆ ಮಾಡುದಾ?
ಎಲ್ಲ ದೊಡ್ಡ ದೊಡ್ಡದು ಫಸ್ಟ್ ಓಪನ್ ಮಾಡ್ತಾರೆ.
I like
ಏನಂತಲೇ ಗೊತ್ತಲ್ಲ ಎಲ್ಲ.
fan ರೆಕ್ಕೆಯೊಳಗೆ ರ್ಯಾಕೆಟ್ಸ್ ಇದೆ.
ಹೇಗುಂಟು ಕ್ವಾಲಿಟಿ ಹೇಗುಂಟು? ಫಸ್ಟ್ ಟೈಮ್ ನಾನು ಮೀಶೋದಿಂದ ಆರ್ಡರ್ ಮಾಡ್ತಿದ್ದೇನೆ.
ಅದು ಹಾಂ, ಒಳ್ಳೆ ಉಂಟು.
ಅದೇ ಮತ್ತು ನಾನು ಅಂದ್ಕೊಂಡೆ ಎಷ್ಟು ಬೇಗ ಬರ್ತದೆ ಅಂತ ಗೊತ್ತಿರಲಿಲ್ಲ.
ಹ್ಮ್.
ಮತ್ತು ರಿಟರ್ನ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಏನಾದರೂ ಡ್ಯಾಮೇಜ್ ಪ್ರಾಡಕ್ಟ್ಸ್ ಇದ್ದರೆ ಟೈಮ್ ಹೋಗ್ತದಲ್ಲ, ಅದಕ್ಕೋಸ್ಕರ.
ಹ್ಮ್. ಅಲ್ಲ, ಸೊ ಇದು ಹೇಳುದು, ವಿಡಿಯೋದ ಮುಂಚೆನೆ ಹೇಳುದು, ಫೋರ್ಟೀನ್ತ್ಗೆ ಸೆಲೆಬ್ರೇಟ್ ಮಾಡಿದಾಗೆ ರೆಕಾರ್ಡ್ ಮಾಡಿ ಹಾಕೋದು ಅಂತ.
ಆ ಅಷ್ಟೆಲ್ಲ ನಾವು ವ್ಯೂವರ್ಸ್ಗೆ ಮೋಸ ಮಾಡಬಾರ್ದು.
ಓ, genuine.
Genuine log V log.
ಹೇಗೆ ಮೇಲೆ ಓಪನ್ ಮಾಡೋದು? ಎಂತ ಇದು ಈ ಥರ ಎಲ್ಲ?
ಸೀಸರ್ ತನ್ನಿ ಅಲ್ಲ, ಇಷ್ಟು ಕಷ್ಟಪಡೋ ಬದಲು
ಟೀಸರ್ ಅಲ್ಲಿ ಇರ್ಬೇಕು, ನಾನು ತಂದಾದ್ರೆ.
ಮೆಲ್ಲ ಮೆಲ್ಲ ಓಪನ್ ಮಾಡಿ, ಏನಾದರೂ ಪೀಸಸ್ ಎಲ್ಲ ಮಿಸ್ ಆದರೆ ಕಷ್ಟ.
ಅಷ್ಟು.
ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಂತೆ.
ಸೊ ಇದು ಬಿಸ್ನೆಸ್ ಗೇಮ್
ಗೇಮಾ ಅಂತ ಎಲ್ಲ ಗೇಮ್ ಇದೆಯಾ? ಇದು ಲಾಕ್ಡೌನ್ ಟೈಮಲ್ಲಿ ಮಾಡಿದ ವಿಡಿಯೋ
ನೋಡಿ, ಇಂಟರ್ನ್ಯಾಷನಲ್ ಬಿಸ್ನೆಸ್ ಗೇಮ್ ತೋರಿಸಿ ಅದನ್ನು. ಇದು ಆ್ಯಕ್ಚುಲಿ ನಾವು ಸಣ್ಣದಿರುವಾಗ ನನ್ನ ಅಣ್ಣನ ಹತ್ರ ಇತ್ತು.
ಹ್ಮ್
ಆಮೇಲೆ ನನಗೆ ಯಾವಾಗದಿಂದ ಆಸೆ ಇತ್ತು ತಗೊಳ್ಬೇಕು, ಆಡಬೇಕು ಅಂತ. ಬಟ್ ನನ್ನ ಅಮ್ಮ ಆಟ ಆಡ್ತಿರ್ಲಿಲ್ಲ ನನ್ನೊಟ್ಟಿಗೆ. ಸೊ ನಿಮ್ಗೆ ಇಷ್ಟ ಅಲ್ಲ ಈ ಥರ ಎಲ್ಲ ಆಟ ಆಡಲಿಕ್ಕೆ?
ಎಂತ ಇದು ನಂಗೆ ಗೊತ್ತಿಲ್ಲ.
ಇದು ಗೊತ್ತಿಲ್ಲ, ನಾನು ಹೇಳಿಕೊಡ್ತೇನೆ.
ಇದಾಯ್ತು. ಇದು ಫೋಟೋ ಫ್ರೇಮ್ ಅಲ್ಲಿ ಉಂಟಪ್ಪ. ಆದ್ರೆ ನೀನೆಲ್ಲ ಗೇಮ್ ಐಟಮ್ ಎಲ್ಲ ಗೇಮ್ ಐಟಮ್ ಮಾಡು. ಇದು ಚೆಸ್ ಬೋರ್ಡಾ? ಚೆಸ್ ನಂಗೆ ಬೋರ್ ಆಗ್ತದೆ ಮಾರ್ರೆ. ಹಾಗಾದ್ರೆ ಒಮ್ಮೆ ಎಲ್ಲರೂ ಇರುವಾಗ ಆಡ್ಬೋದು.
ಎಲ್ಲ ಬೇಕು ಒಂಥರ ಮನೆ ಒಂಥರ ರೆಸಾರ್ಟ್ ಥರ ಎಲ್ಲ ಟೈಪಿದು ಗೇಮ್ಸ್ ಇರಬೇಕು.
ರೆಸಾರ್ಟ್ ಮಾಡ್ತಾರೆ
ಅದು ಕೂಡ ಇನ್ನೊಂದು ಎಂತ ಹೇಳಿದರೆ, ಯಾವಾಗ ಸಹ ಮೊಬೈಲಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಆ ಕಣ್ಣೆಲ್ಲ ಹಾಳಾಗಿ ಹೋಗೋದ್ರ ಬದಲು I think quality time spend ಮಾಡಲಿಕ್ಕೆ ಒಳ್ಳೆಯದಿದು.
ಇದು ಬೋರ್ಡು ಇಂದ ಮ್ಯಾಗ್ನೆಟ್.
ಹೌದು, ವುಡನ್ ವುಡನ್ ಬೋರ್ಡ್ ಪೀಸಸ್ ಎಲ್ಲ ಒಮ್ಮೆ ನೋಡುವ, ಅದು ಎಲ್ಲ ಉಂಟಾ ಅಂತ.
ಓಕೆ, ಒಳ್ಳೆ ಉಂಟು. ಓ, ಇದು ಇದು ಸಹ ಉಂಟು. ಇದಾದ್ರೆ ಆಡ್ಬೋದು.
ಹ್ಞೂ, ಲೂಡೋ ಒಂದು ಕಡೆ, ಒಂದು ಕಡೆ ಇದು.
ಲೂಡೋದು.
ಆಯಿತು ಅಷ್ಟೇ. ಮತ್ತೆ ಇನ್ನೊಂದು ಎರಡು ಕಾರ್ಡ್ ಇದೆ.
ಓ,
ಉನೋ
ಇದು ಸಹ
ಕಾರ್ಡ್ಸ್ ಸೂಪರ್ ಇಲ್ಲ ಅದು?
ಗೋಲ್ಡನ್ ಕಾರ್ಡ್ಸ್.
ಚಂದ ಇಲ್ವಾ ನೋಡಿ ಅದನ್ನು.
ಸೂಪರ್ ಸೂಪರ್
ನನಗೆ ಸಹ ಅದು ನೋಡಲಿಕ್ಕೆ ತುಂಬ ಖುಷಿ ಆಯಿತು
ಅಲ್ಲ, ಎಂತ ಮಾರ್ರೆ, ಶ್ಯೆ.
ಅಲ್ಲ, ಒಂಥರ ಒಳ್ಳೆ ಫಿನಿಶಿಂಗ್.
ಗೋಲ್ಡ್ ಗೋಲ್ಡ್.
ನಿಮಗೆ ಗೊತ್ತಾ ಇಷ್ಟಕ್ಕೆಲ್ಲ ನಾನೊಂದು ಎಷ್ಟು ಸ್ಪೆಂಡ್ ಮಾಡಿರ್ಬೋದಂತ?
ಮೀಶೋದಲ್ಲಿ ಎಷ್ಟು ಸಿಕ್ಕಿದೆ?
ಇದು ಇಷ್ಟು ಗೇಮ್ಸ್ ಎಲ್ಲ ಒಮ್ಮೆ ಒಟ್ಟೊಟ್ಟಿಗೆ ಹಿಡಿಯಲ್ಲ, ಎಲ್ಲ ಆ ಕಡೆ ಈ ಕಡೆ ಹರಡಿಟ್ಟಿದ್ದೀರ.
ಇದು ಸೂಪರ್ ಉಂಟು ಮಾರ್ರೆ, ಶ್ಯೆ, ಎಂತ ಮಾರ್ರೆ, gold.
Gold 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 style ಇಲ್ವಾ? ಸ್ವಲ್ಪ ಫ್ಯಾನ್ಸಿ ಇರಲಿ ಅಂತ, ಆಡುವಾಗ ಒಂದು ಸ್ವಲ್ಪ ಫೀಲ್ ಬರಲಿ ಅಂತ.
ರಿಚ್ ರಿಚ್ ಪೀಪಲ್ ಅಂತ, ರಿಚ್ ಕಿಡ್. ಇದು ಬೇಡ, ಓಪನ್ ಮಾಡೋದು.
ಓಪನ್ ಮಾಡಿ ಅದು ಎಲ್ಲ ನೋಡುವ, ಕಾರ್ಡೆಲ್ಲ ಉಂಟಾ ಅಂತ.
ವಾಯ್ಸ್ ಬರ್ತದಾ? ನಾನು ಮೆಲ್ಲ ಮಾತಾಡಿದೆ ಮಾರ್ರೆ.
ಅದು ನನಗೆ ಗೊತ್ತಿಲ್ಲ.
ಎರಡು ಎರಡು ಉಂಟು, ಸೇಮಾ?
ಹಾಂ, ಅದು ಪ್ಯಾಕಲ್ಲಿ ಒಮ್ಮೆ ನೋಡುವ ಅಂತಂದರೆ ಎಂತಾದರೂ ಮಿಸ್ ಎಲ್ಲ ಆಗಿದ್ರೆ. ಎಷ್ಟುಂಟು ಅದರಲ್ಲಿ ಕಾರ್ಡ್ಸ್ ಎಲ್ಲ?
ಎಲ್ಲ ಆಡುದೆಲ್ಲ ಮರ್ತೋಗಿದೆ ನನಗೆ. ನಾನು ನಿಮ್ಮ ಹೇಳಿದ್ದೇನೆ. ನಮಗೆ ಸ್ಟಾರ್ಟ್ ಮಾಡಿದ್ರೆ ನೆನಪಾಗ್ತದೆ.
ಹೌದು, ಸೊ ಆ್ಯಕ್ಚುಲ್ ನಾನು ಯಾಕೆ ತಂದದ್ದು ಹೇಳಿದರೆ, ನಾವು ಇಬ್ಬರು ಒಟ್ಟಿಗೆ ಅಲ್ಲಿ ಇದ್ದರೂ ಕೂಡ ನಾವು ನಿಮ್ಮ ನೀವು ನಿಮ್ಮ ಫೋನಲ್ಲಿ ಬ್ಯುಸಿ ಇರ್ತೀರ, ನಾನು ನನ್ನ ಫೋನಲ್ಲಿ ಬ್ಯುಸಿ ಇರ್ತೀರಾ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಈ ಗೇಮ್ಸ್ ತಂದದಕ್ಕೋಸ್ಕರ ಆದರೂ ಆ ಫೋನನ್ನೊಂದು ದೂರ ಇಟ್ಟು ಒಂದು ಸ್ವಲ್ಪ ಇದಲ್ಲಿ ಇದ್ರ ಜೊತೆ ಆಡ್ಬೋದು. ಮತ್ತು ನಮ್ಮದು ಹೇಗೂ ಟ್ಯೂಷನಲ್ಲಿ ಕೂಡ ತುಂಬ ಮಕ್ಕಳಿದ್ದಾರೆ ಈಗ, ಹಾಗೆ ಅವರಿಗೆ ಸಹ ಒಂದು ಪಾಪ ಸ್ಯಾಟರ್ಡೆ ಸಂಡೇ ಎಲ್ಲ ಒಂದು ಸ್ವಲ್ಪ ಫ್ರೀ ಕೊಡುವ, ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ಹೇಳಿಕೊಡೋದಾಗಲಿ, ಆ ಥರ ಏನಾದರೂ ಒಂಥರ ಕ್ರಿಯೇಟಿವ್ ಆಗಿ ಇರಲಿ ಅವರಿಗೆ ಸಹ ಕ್ಲಾಸಸ್.
ಹೌದು, ನಾಳೆ ಇದನ್ನೇ ಆಡಲಿಕ್ಕೆ ದಿನಕ್ಕೆ ಒಂದು. ಸರಿ, ಎಷ್ಟಾಯ್ತು ಎಲ್ಲ ಆಯ್ತು?
ಓಕೆ, ಈಗ ಅದೇ ಮೇನ್ ಪ್ರೈಸ್ ಮ್ಯಾಟರ್.
ನಾನು ಗೆಸ್ ಮಾಡೋದ್ರಲ್ಲೆಲ್ಲ ವೀಕ್, ಅದೆಲ್ಲ ಹೇಳ್ಬೇಡ ನೀನು.
ಸೊ <laughs> ನೋಡ ಹೇಳಿ, ಈಗ ಒಂದಿಷ್ಟು ಗೇಮ್ಸ್ ತಂದಿದ್ದೇನೆ.
ಆಯ್ತಲ್ಲ ಎಲ್ಲ?
ಹಾಂ, ಎಲ್ಲ ಆಯಿತು. ಊನೋದು ಎರಡು ಸೆಟ್ ಇರಬೇಕು.
ಹೌದು,
ಹಾಂ,
ಸೇಮ್ ಅಲ್ಲ ಎರಡು ಸೆಟ್? ಅದೇನು ಎರಡು ಎರಡು?
ಎರಡು ಸೆಟ್ಸಾ? ಅದಂದರೆ ತುಂಬ ಜನ ಇದ್ದರೆ ಆಡಲಿಕ್ಕೆ ಅಂತ ಹೇಳಿ ನಾನು ತಂದೆ. ನಂಗೆ ಅದು ತುಂಬ, ನಾನು ಹೇಳ್ತೇನೆ ಈಗ ಪ್ರೈಸ್ ಹೇಳ್ತೇನೆ, ಆಗ ಗೊತ್ತಾಗ್ತದೆ. ಓಕೆ, ನೀವು ಹೇಳಿ ಎಲ್ಲ ಅದನ್ನೆಲ್ಲ ಒಂದು ಒಟ್ಟಿಗೆ ಇಡಿ ಪ್ರೈಸ್.
ಓಕೆ, ಏನು ಪ್ರೈಸ್? ಪ್ರೈಸ್ ನಾವು ಇಲ್ಲಿ ನೋಡಿ ಹೇಳು ಪ್ರೈಸ್.
ಅದೆಲ್ಲ ನೋಡಿ ಹೇಳಿ ಕೇಳಿದಾರೆ, ನಾನು ನಿಮಗೆ ವೀಡಿಯೋಗೆ ಮಾಡೋದು ಅನ್ನ ಜಸ್ಟ್ ಹೇಳಿ ಒಂದು ಇಷ್ಟಕ್ಕೆ ನೀವೊಂದು ಈಗ ಹೊರಗಡೆ ಹೋಗಿ ತರೋದಾದ್ರೆ ಎಷ್ಟಾಗ್ಬೋದು ಅಂತ ಐಡಿಯಾ ಯಾಕಿಲ್ಲ, ಆಲೋಚನೆ ಮಾಡಿ ಅಲ್ಲ.
ಅಲ್ಲ, ನನಗೆಂತ ಗೆಸ್ ಮಾಡಲಿಕ್ಕೆ ಅಲ್ಲ, ನನಗೆ ಐಡಿಯಾನಿಲ್ಲ ರೀ.
ನಿಮ್ಗೊಂದು ಶಟಲ್ ರಾಕೆಟ್ ಎಲ್ಲ ನೀವು ನೋಡಿ ಗೊತ್ತಿಲ್ವಾ?
ಅದು ತುಂಬ ರೇಂಜ್ ಬರ್ತದೆ.
ಹ್ಞೂ
ಆ ನಿಮಗೆ ಹಂಡ್ರೆಡ್ ಒಂದಕ್ಕೆ ಹಂಡ್ರೆಡ್ ಸಹ ಸಿಗ್ತದೆ, ಹಂಡ್ರೆಡ್ ಇಂದ ಫೈವ್ ಹಂಡ್ರೆಡ್ ತೌಸಂಡ್ ಸಹ ಹೋಗ್ತದೆ.
ಹ್ಞೂ ಇಲ್ಲ, ಅದ್ರದ್ದು ನೋಡಿ ಹ್ಯಾಂಡಲ್ ಎಲ್ಲ ಒಳ್ಳೇದುಂಟು, ಕಲರೆಲ್ಲ.
ಎಷ್ಟು ಕೊಟ್ಟೆ? ಒಂದು ಎರಡು ಸೇರಿ ಏಯ್ಟ್ ಹಂಡ್ರೆಡ್ ಕೊಟ್ಟೆ.
ಟೋಟಲ್ ಹೇಳಿ ಎಲ್ಲ.
ಎಲ್ಲ ಇದೆಲ್ಲ ಸೇರಿ.
ಓಕೆ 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 ನಿಮ್ಮದೊಂದು ಲಿಮಿಟ್ ನೋಡ್ಕೊಂಡು ಹೋಗುವ. ಸೊ ಓಕೆ, ಅವರು ಶಟಲಿಗೆ ಏಯ್ಟ್ ಹಂಡ್ರೆಡ್ ಅಂತ ಗೆಸ್ ಮಾಡ್ತಿದ್ದಾರೆ.
ಅಲ್ಲ, ನಂಗೆ ಗೊತ್ತಿಲ್ಲ, ಸುಮ್ಮನೆ ಇದು
ಅಲ್ಲ, ಒಂದು ಅಂದಾಜಿಗೆನೆ ಬೇಕಲ್ಲ ನಮಗೆಲ್ಲರಿಗೆ, ಜನರಿಗೆ.
Fifty fifty hundred.
Okay,
ಅಲ್ಲ, ನಂಗೆ ಗೊತ್ತಿಲ್ಲ, ಇದು ಸ್ವಲ್ಪ
ಹ್ಞೂ
ಎಷ್ಟಿರ್ಬೋದು?
ವುಡನ್ ಇದು board.
Two fifty ಇರ್ಬೋದು.
Two fifty. Okay, two fifty ಹೇಳಿ.
ಇದು ನನಗೆ ಐಡಿಯಾ ಇಲ್ಲ, ಒಳಗೆ ಓಪನ್ ಮಾಡಬೇಕು.
ಹ್ಞೂ ಬಿಸ್ನೆಸ್ಗೆ ಮೊದಲೇ ಇದರಲ್ಲಿ ಎಷ್ಟುಂಟು ಪ್ಯಾಕೆಟಲ್ಲಿ ಎಷ್ಟು rupees?
Four hundred
Four hundred. Okay, ಊನೋಗೆ per packet hundred ಅಂತ ಇದೆ ಅದರಲ್ಲಿ. ಸೊ ಆ ಥರ.
made in China.
ಸಾರಿ, ನಾವು ಚೈನಾ ಪ್ರಾಡಕ್ಟನ್ನು ಇಲ್ಲಿ ರಿಎಂಬರ್ಸ್ ಮಾಡ್ತಲ್ಲ.
ಇದು ನಿಜ ನನಗೆ ತುಂಬ ಇಷ್ಟ ಆಯಿತು ಮಾರ್ರೆ.
ಕಾರ್ಡಲ್ಲ.
ಗೋಲ್ಡ್ ಗೋಲ್ಡ್ ಬಿಸ್ಕೆಟ್
ಹ್ಞೂ, ಎಷ್ಟಾಗ್ಬೋದು ಅದಕ್ಕೊಂದು?
ಇದಕ್ಕೆ ಸಾಧಾರಣ ಇರ್ಬೋದು ತ್ರೀ ಹಂಡ್ರೆಡ್ ಇರ್ಬೋದು.
ಹ್ಞೂ ತ್ರೀ ಹಂಡ್ರೆಡ್. ಓಕೆ, ಇಡಿ.
ಆಯ್ತಲ್ಲ ಇಂತ ಇದೊಂದು ಈಗಲೇ ಆಡುವ ಅಲ್ಲಿ ಹೋಗಿ ಲಾಸ್ಟ್ ಓಕೆ.
ಹ್ಞೂ, ಕಾ ಹೊಸ ಸೈಡಲ್ಲಿ. ಹಲೋ, ಇದೆಂಥ ಗೇಮ್ಸ್ ಇದ್ರೂ ಕೂಡ ಎಲ್ಲ ನಿಮ್ಮ ಎಕ್ಸಾಮ್ ಆದ ನಂತರನೇ.
ಯಾವ ಎಕ್ಸಾಮ್?
ಯಾವ ಎಕ್ಸಾಮ್ ನನ್ಗೆ ಗೊತ್ತಾ, ನಿಮ್ಗೆ ಗೊತ್ತಾ?
ಮಕ್ಕಳದ್ದು ಆಡ್ಬೇಕು ಮಾತ್ರ.
ರಿಸಲ್ಟ್ ಬಂದರೆ ಮತ್ತೆ ಹೇಳುವ ಯಾವ ಎಕ್ಸಾಮ್ ಅಂತ. ಓಕೆ, ಈಗ ಇಷ್ಟು ಗೇಮ್ಸಿಗೆ ನೀವೆಷ್ಟು ಟೋಟಲ್ ಮಾಡಿ ಒಂದು ಹೇಳಿ, ಗೆಸ್ ಮಾಡಿ.
ಫೋರ್ ಹಂಡ್ರೆಡ್ ಇದೊಂದು ಫೈವ್ ಹಂಡ್ರೆಡ್ ತೌಸಂಡ್ ಒಂದು three to four thousand.
ಸ್ಕಿಪ್ಪಿಂಗ್ ಎಲ್ಲ ಹೊರಗೆ ತೆಗೆ, ಸ್ಕಿಪ್ಪಿಂಗ್ ಕಾಣಿಸ್ತಾನೆ ಅಲ್ಲ. Three to four thousand.
ಹಾಂ,
ನೋಡಿ ಫ್ರೆಂಡ್ಸ್, ಇದುವೇ ಮೇನ್. ನಾನು ಮೀಶೋನ್ ಪ್ರಮೋಟ್ ಮಾಡ್ತಾ ಇಲ್ಲ.
ಅಲ್ಲ, ಮೀಶೋದು ಹೇಳಿದ್ರೆ ಒಂದು one and half to two thousand ಮೀಶೋದಲ್ಲಿ.
ಫೋರಿಂದ one and half to three thousand ಬಂದರು ಮೀಶೋ.
ಅಲ್ಲ, ನಾರ್ಮಲಿ ಅಮೆಝಾನ್ ಇಂದೆಲ್ಲ ಆರ್ಡರ್ ಮಾಡಿದ್ರೆ
ಯಾಕಂದರೆ ಫಸ್ಟ್ ಟೈಮ್ ನಾನು ಮೀಶೋದು ಆರ್ಡರ್ ಮಾಡೋದು, ನನಗೆ ಸಹ ಕ್ವಾಲಿಟಿ ಹೇಗೆ ಬರ್ತದೆ ಅಂತ ಹೇಳಿ ತುಂಬ ಟೆನ್ಷನ್ ಇತ್ತು. ಅದಕ್ಕೆ ನಾನು ಈ ಲಾಗ್ ಮಾಡಿದ್ದು ಎಲ್ಲ ಅವರ ಕೈಯಲ್ಲೇ ಪ್ಯಾಕೆಟ್ ಓಪನ್ ಮಾಡಿಸಿ ಎಲ್ಲ
ಕ್ವಾಲಿಟಿ ಒಳ್ಳೆ ಉಂಟು.
ಕ್ವಾಲಿಟಿ ಎಲ್ಲ ನೋಡಿ one and half two thousand ಆ ರೇಂಜಲ್ಲಿ ಹೇಳಿದ್ರಲ್ಲ.
ಇದು ನಾರ್ಮಲ್ ಉಂಟು ಇದು ಇದರದ್ದು ಒಳ್ಳೆ ಉಂಟು.
ಆ್ಯಕ್ಚುಲಿ ನಾನು ಇದನ್ನೆಲ್ಲ three sorry eight hundred and thirty four ರುಪೀಸಿಗೆ by ಮಾಡಿದೆ ಇಷ್ಟು ಐಟಮನ್ನು.
ಹೌದಾ? Great man.
Great ಅಲ್ಲ? ಊನೋ ಸಹ ಹಾಗೇನೆ, ಆ ಎರಡು ಸೆಟ್ ಆಫ್ ಕಾರ್ಡಿಗೆ ಹಂಡ್ರೆಡ್ ಪೇ ಮಾಡಿದ್ದೇನೆ.
ಇದು ಅದೆಂತ ಫುಲ್ ಸೆಟ್ಟಾ ಒಂದೇನಾ?
ಇಲ್ಲ ಇಲ್ಲ, ನಾನಂದರೆ ಚಾಯ್ಸ್ ಮಾಡಿ ಮಾಡಿ ತೆಕ್ಕೊಂಡೆ, ಸೆಟ್ ಮಾಡಿದೆ, ಎಲ್ಲ ಸೇರಿ ನನ್ಗೆ ಅಷ್ಟಕ್ಕೆ ಸಿಕ್ಕಿತು.
ಹಾಂ, ಹ್ಞೂ, ಆಗ್ಬೋದು. ಓನ್ಲಿ ಏಟ್ ಹಂಡ್ರೆಡ್.
ಆಗ್ಬೋದಲ್ಲ ಇದು? ಯಾಕೆಂದ್ರೆ ನಾನು ಸೇಮ್ ಪ್ರಾಡಕ್ಟನ್ನು ಹೊರಗಡೆ ಈ ಸಪ್ನ ಅಂಥದ್ದೆಲ್ಲ ನೋಡಿ ಅಮೆಜಾನ್ನಲ್ಲಿ ಎಲ್ಲ ಡಿಫ್ರೆನ್ಸ್ ತುಂಬ ಬರ್ತದೆ.
ಅಮೆಜಾನ್ನಲ್ಲಿ ಸೊಮ್ಮೆ ನೋಡುದು, ಅಮೆಜಾನ್ನಲ್ಲಿ ನೋಡಿ ಹಾಕ್ಬೋದು.
ಬಟ್ ನಾನು ಶಾಪನ್ನು ಕಂಪೇರ್ ಮಾಡುವಾಗ ಕೂಡ ನನಗೆ ಇಷ್ಟು ಪ್ರಾಡಕ್ಟಿಗೆ ಶಾಪಿಗೆ ಹೋಗಿ ಕೇಳುವಾಗ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ಆಗಿತ್ತು.
ಅಲ್ಲ, ಎಲ್ಲಿ ಕೇಳಿ?
ನಾನು ಹೋಗಿದ್ದೆ ಶಾಪಿಗೆ.
ಅಲ್ಲ, ಅಮೆಜಾನ್ನಲ್ಲಿ ನೋಡುವುದು ನಾವು ಕಂಪ್ಯಾರಿಸನ್.
ಅಮೆಜಾನ್ನಲ್ಲಿ ಕಂಪೇರ್ ಮಾಡ್ಬೋದು, ಬಟ್ ಸೀರಿಯಸ್ಲಿ ಮೀಶೋ ಡ್ರೆಸ್ ಎಲ್ಲ ನಾನು ಇದು ಮಾಡಲಿಲ್ಲ. ಆದರೂ ಈ ಥರದ್ದು ಥಿಂಗ್ಸ್ ಆರಾಮ್ಸೆ ನೀವು ಬೈ ಮಾಡ್ಬೋದು. ನಿಮ್ಮ ಕಿಡ್ಸಿಗೆಲ್ಲ ಯಾಕೆ ನೀವು ಕಾಸ್ಟ್ಲಿ ಕಾಸ್ಟ್ಲಿ ಬೈ ಮಾಡೋದು? ಆ ಇವರೆಲ್ಲ ಓಪನ್ ಮಾಡಿ ಬಿಚ್ಚಿ ಏನೆಲ್ಲ ಉಂಟು ಅಂತ ನೋಡಲಿಕ್ಕೆ ಸಹ ಸ್ಟಾರ್ಟ್ ಮಾಡಿ ಆಯಿತು.
ಏನಿದೆ ಇಷ್ಟೇನಾ?
ಅದು ಓಪನ್ ಮಾಡ್ಬೋದು, ಬೋರ್ಡ್ ಗೇಮ್ ಅದು.
ಹಾಂ, ಓಪನ್ ಅಂತ ಇಷ್ಟೇ ಇದ್ದಿದ್ದು. ಇದೆ ಉಂಟು ಮಾಡಿದ್ದು.
ಓ, ಕಟ್ ಮಾಡಬೇಕಾ ಅಂತ. ಓಕೆ ಫ್ರೆಂಡ್ಸ್, ಇದೆಲ್ಲ ನಾವು ಆಡುವಾಗ ಇನ್ನೊಮ್ಮೆ ವಿಡಿಯೋ ಎಲ್ಲ ಮಾಡ್ತೇವೆ. Thank you for watching. Bye ಹೇಳಿ.
ಬಾಯ್.
ಬಾಯ್.